ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, ಪಂಚಾಯತಿನಲ್ಲಿ ಕೊಟ್ಟಿದ್ದೀವಿ. ಸ್ಟೇಷನಲ್ಲಿ ಗಲಾಟೆಗಳೆಲ್ಲ ಕಂಪ್ಲೇಂಟ್ ಎಲ್ಲ ಈಗಲೂ ಒಂದು 25 ಜನದ ಮೇಲೆ ಕೇಸು ಬುಕ್ ಮಾಡಿದ್ದಾನೆ, ಆತನೇ ಬುಕ್ ಮಾಡಿದ್ದಾನೆ ಕೇಸು ನಮ್ಮೂರವ್ರ ಮೇಲೆ. ಇದು ಒಂದು ಪಂಚಾಯತಿ ಪರ್ಮಿಷನ್ ಇಲ್ಲ, ಒಂದು ಗ್ರೀನ್ ಬೆಲ್ಟ್ ಇದು ಬಂದು
ಆಕ್ಚುಲಿ ಇದೊಂದು ಗ್ರೀನ್ ಆಕ್ಚುಲಿ ಬಂದ್ಬಿಟ್ಟು ಒಂದು ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿಲ್ಲ. ಆಕ್ಚುಲಿ ಇದು KEB current ಕೊಡೋದಕ್ಕೆ ಕರೆಂಟೇ ಕೊಡಬಾರ್ದು ಇವ್ರದಕ್ಕೆ.
24 ಅವರ್ಸ್ ಕರೆಂಟ್ ತಗೊಂಡಿದ್ದಾರೆ.
ಫ್ಯಾಕ್ಟ್ರಿಗೆ 24 ಅವರ್ ಕರೆಂಟ್ ತಗೊಂಡಿದ್ದಾನೆ. 10 ಗಂಟೆ ಮೇಲೆ 10, ಇದು 10 ವೀಲು 12 ವೀಲು ಲಾರಿ ಬರುತ್ತೆ ಸರ್.
ಬೆಳಗ್ಗೆ ಗಂಟೆ ಬರುತ್ತೆ ಸರ್, 6 ಗಂಟೆ ಗಂಟೆ ಬರ್ತದೆ, 24 ಅವರ್ಸ್ ಬರ್ತಾನೆ ಇರುತ್ತೆ.
ಅದು ತುಂಬ ತುಂಬ್ಕೊಂಬರ್ತಾರೆ. ಆ ಗಾಡಿ ಬಂತು ಅಂತ ಹೇಳಿದ್ರೆ ಹಳ್ಳ ದಿನ್ನೆಗಳು
ಮನೆಯಲ್ಲ
ಅನ್ಲೋಡ್ ಆದ ತಕ್ಷಣ ಗುಬಿಲ್ ಅಂತ ಸೌಂಡ್ ಬರುತ್ತೆ, ಒಳ್ಳೆ ಬಾಂಬ್ ಹಾಕಿದ ಥರ ಸೌಂಡ್ ಬರುತ್ತೆ.
ಗುಬಿಲ್ ಅಂತ ಬರ್ತೈತೆ. ಅಲ್ಲಿ ಟರ್ನ್ ಮಾಡಿದ್ರೆ ಪಕ್ಕ ಪಕ್ಕದ ಮನೆಯಲ್ಲೆಲ್ಲ ಶೇಕ್ ಆಗ್ತೈತೆ. ಇದನ್ನ ಯಾರಿಗಾನ ಹೇಳಿದ್ರೆ ಈಗ ನಾವು ಇದು ಕಟ್ತೀರಿ, ಟ್ಯಾಕ್ಸ್ ಕಟ್ತೀರಿ, ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದಾರೆ. ಮಾಡ್ತಾ ಇರೋದು ಇಲ್ಲಿಗಲ್ ಬಿಸ್ನೆಸ್ ಇವರು, ಲೀಗಲ್ ಅಂತ ಯಾವುದು ಮಾಡ್ತಾ ಇಲ್ಲ. ತುಂಬಾ ಅನಾನುಕೂಲ ಮಾಡ್ತಾ ಇದ್ದಾರೆ. ಪಂಚಾಯತಿಯಲ್ಲಿ ಕೇಳಿದ್ರೆ ನಮ್ಮ ಹತ್ರ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅವ್ರು ಯಾರು ಸೂಕ್ತವಾದ ಯಾವ್ದು ಡಾಕ್ಯುಮೆಂಟ್ಸ್ ಏನು ಕೊಡ್ತಾ ಇಲ್ಲ ಸರ್. ಕ್ರಮನೂ ಇದು ಕೈಗೊಡ್ತಾ ಇಲ್ಲ. ಬೇಸಿಗೆ ಬಂತು ಅಂತ ಹೇಳಿದ್ರೆ ಹೆವಿ ಡಸ್ಟ್ ಬರುತ್ತೆ. ಡಸ್ಟ್ ಬರುತ್ತೆ ಅಂತ ಹೇಳಿದ್ರೆ ಸುಮಾರು ಜನ ನಮ್ಮೂರಲ್ಲೇ ಅದ್ರಗೋಸ್ಕರನೇ ಕಾಯಿಲೆ, ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲು ಹಾಸ್ಪಿಟ್ಲು ತುಂಬಾನೇ ಅನಾನುಕೂಲ ಆಗ್ತೈತೆ. ಯಾರನ್ನು ಕೇಳೋರು ಹೇಳೋರು ಕೇಳೋರು ಯಾರು ಇಲ್ಲ ಸರ್.
ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಾಗಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ದೇವಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಹಸಿರು ವಲಯದಲ್ಲಿ ಅನಧಿಕೃತವಾಗಿ ಹಾಲೋ ಬ್ರಿಕ್ಸ್ ಕಾರ್ಖಾನೆಯನ್ನು ತೆರೆಯಲಾಗಿದ್ದು, ಇಲ್ಲಿನ ಯಂತ್ರಗಳ ಕರ್ಕಶ ಶಬ್ದಕ್ಕೆ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ದೇವಶೆಟ್ಟಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಜಿನ್ನಾಗರ ಗ್ರಾಮದ ಶಿವಶಂಕರ್ ಎಂಬುವವರು 2 ಎಕರೆ 30 ಗುಂಟೆ ಜಾಗವನ್ನು ಮಂಜೂರು ಮಾಡಿಸಿಕೊಂಡಿದ್ದು, ಅದರಲ್ಲಿ ಹಾಲೋ ಬ್ರಿಕ್ಸ್ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿರುವುದಲ್ಲದೆ ರಾಜಕಾಲುವೆ, ಸ್ಮಶಾನ ಜಾಗವನ್ನು ಒತ್ತುವರಿ ಮಾಡಿಕೊಂಡು ರಸ್ತೆ ನಿರ್ಮಿಸಿದ್ದಾರೆ. ಇದರಲ್ಲಿ ಪ್ರತಿದಿನ ಭಾರೀ ಗಾತ್ರದ ಟಿಪ್ಪರ್ ಲಾರಿಗಳು ಇಟ್ಟಿಗೆಗಳನ್ನು ತುಂಬಿಕೊಂಡು ಸಂಚಾರ ಮಾಡುತ್ತಿದ್ದು, ಈ ವೇಳೆ ರಸ್ತೆ ಪಕ್ಕದ ಮನೆಗಳೆಲ್ಲ ನಲುಗುತ್ತಿವೆ. ಧೂಳಿಗೆ ನಾಗರಿಕರು ಹಲವಾರು ರೋಗಗಳಿಂದ ಬಳಲುವಂತಾಗಿದೆ. ಇದರ ನಡುವೆ ಇಟ್ಟಿಗೆಗಳನ್ನು ಸಿದ್ಧಪಡಿಸುವ ಯಂತ್ರಗಳ ಸದ್ದಿನಿಂದ ಹಗಲು ರಾತ್ರಿ ಎನ್ನದೇ ಗ್ರಾಮದ ನಾಗರಿಕರಿಗೆ ಕಿರಿಕಿರಿ ಉಂಟಾಗುತ್ತಿದೆ ಎಂದು ಗ್ರಾಮಸ್ಥರು ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದರು. ಇನ್ನು ದೇವಶೆಟ್ಟಿಹಳ್ಳಿ ಗ್ರಾಮಸ್ಥರ ದೂರಿನ ಮೇರೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಸಹ ನಡೆಸಿದರು. ಅಷ್ಟೇ ಅಲ್ಲದೆ ಇಲ್ಲಿನ ಗ್ರಾಮಸ್ಥರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಶಬ್ದ ಮಾಪನದ ಯಂತ್ರದ ಮೂಲಕ ಅಲ್ಲಿನ ಯಂತ್ರಗಳ ಶಬ್ದವನ್ನು ರೆಕಾರ್ಡ್ ಮಾಡಿಕೊಂಡು ತೆರಳಿದ್ದಾರೆ.
ಪಂಚಾಯತ್
ಜಗದೀಶ್
ಲ್ಯಾಂಡ್ ಓನರ್ ಬಂದ್ಬಿಟ್ಟು ಶ್ರೀಶಂಕರ್, SLV infra product owner ಬಂದ್ಬಿಟ್ಟು ಶೇಖರ್. SSD concrete ಯಾವ್ದು? SSD concrete ಅದಾ? ಇದು ಇದಾ? SLV Ramu ಅಂತ ಹೆಸರು.
ಬಿಲ್ ಅಂತ.
ಅದನ್ನ ಆನ್ ಮಾಡಿದ್ರು ಕೂಡ ಅದು ಅಷ್ಟೇ ಸೌಂಡ್. ಅದೇ ಅವರೆಲ್ಲ ಆಫ್ ಮಾಡಿಬಿಟ್ಟು ನೋಡಿ ಅವನು ಮಿಷಿನ್ ಆನ್ ಮಾಡ್ತೇನೆ ನಾನು.
ಇನ್ನು ಈ ದೇವಶೆಟ್ಟಹಳ್ಳಿ ಗ್ರಾಮದ ಸಮಸ್ಯೆ ಕುರಿತಾಗಿ ಗ್ರಾಮದ ಮುಖಂಡರುಗಳಾದ ನಾರಾಯಣಸ್ವಾಮಿ ಹಾಗೂ ಅರುಣ್ ರವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ಅನಧಿಕೃತವಾಗಿ ಹಾಲೋ ಬ್ರಿಕ್ಸ್ ಕಾರ್ಖಾನೆ ತೆರೆದಿರುವುದರಿಂದ ಶಬ್ದ ಮಾಲಿನ್ಯದ ಜೊತೆಗೆ ಕಾರ್ಖಾನೆ ಸುತ್ತಮುತ್ತ ಇರುವ ಹತ್ತಾರು ಎಕರೆ ಪ್ರದೇಶದಲ್ಲಿ ರೈತರು ಬೆಳೆಯುವ ಬೆಳೆಗಳಿಗೂ ಬಿಳಿ ಬಣ್ಣದ ಧೂಳು ಕುಳಿತುಕೊಂಡು ರೈತರು ಸಂಕಷ್ಟ ಎದುರಿಸುವಂತಾಗಿದೆ. ಇನ್ನು ಕಾರ್ಖಾನೆ ಮಾಲೀಕರನ್ನ ಕೇಳಲು ಹೋದರೆ ಗ್ರಾಮಸ್ಥರ ಮೇಲೆಯೇ ಠಾಣೆಯಲ್ಲಿ ಸುಳ್ಳು ದೂರನ್ನ ಕೊಟ್ಟು ಬೆದರಿಸುವ ಕೆಲಸ ಮಾಡ್ತಾರೆ. ಹಸಿರು ವಲಯದಲ್ಲಿ ಅನಧಿಕೃತವಾಗಿ ಈ ರೀತಿಯ ಹಾಲೋ ಬ್ರಿಕ್ಸ್ ಕಾರ್ಖಾನೆಯನ್ನು ತೆರೆದಿದ್ದು ಗ್ರಾಮ ಪಂಚಾಯತ್ನಲ್ಲಿ ಕೂಡ ಯಾವುದೇ ಅನುಮತಿ ಪಡೆದಿಲ್ಲ. ಅನಧಿಕೃತವಾಗಿಯೇ ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ಈ ಅನಧಿಕೃತ ಹಾಲೋ ಬ್ರಿಕ್ಸ್ ಕಾರ್ಖಾನೆ ತೆರೆಯಲು ಅಧಿಕಾರಿಗಳ ಬೆಂಬಲ ನೀಡಿದ್ದಾರೆ. ಈ ವಿಚಾರವಾಗಿ ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಅವರಿಗೆ ದೂರನ್ನ ನೀಡಿದರೂ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಆದ್ದರಿಂದ ಗ್ರಾಮದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಸರ್, ನಮ್ಮ ದೇವಶೆಟ್ಟಹಳ್ಳಿ ಇದು ವಾಗಟ ಪಂಚಾಯತಿಗೆ ಸೇರಿರೋದು, ಜಡಗನಹಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು. ಇದು ಬಂದು ಸರ್ವೆ ನಂಬರು 1, ದೇವಶೆಟ್ಟಹಳ್ಳಿ ಸರ್ಕಾರಿ ಗೋಮಾಳ. ಅದರಲ್ಲಿ 2 ಎಕರೆ 30 ಗುಂಟೆ ಜಿನ್ನಾಗರ ಶಿವಶಂಕರ್ ಅಂತ ಅವ್ರು ಮಾಡಿಸ್ಕೊಂಡಿದ್ದಾರೆ. ಮಾಡಿಸ್ಕೊಂಡು ಮಶಾಣನೆಲ್ಲ ಸೇರಿಸಿ ಒತ್ತುವರಿ ಮಾಡ್ಕೊಂಬಿಟ್ಟು ರಾಜಕಾಲುವೆ ಎಲ್ಲ ಮುಚ್ಚಿ ರೋಡ್ಗಳು ಮಾಡ್ಕೊಂಡು ಮಶಾಣಕ್ಕೆ ಹೋಗ್ಬೇಕಂದ್ರೆ ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಇಲ್ಲಿ ಪ್ರತಿಯೊಂದು ಊರುಗಳಲ್ಲಿ ಎಲ್ಲ ಟೂ ವೀಲರ್ ಗಾಡಿಗಳು ಬರ್ತವೆ. ಸುಮಾರು ಸಲ ಕಂಪ್ಲೇಂಟ್ಗಳು ಮಾಡಿದ್ವಿ, ನಮ್ಮ ಕೈಯಲ್ಲಿ ಏನು ಮಾಡ್ಕೊಳಕ್ಕಾಗಿಲ್ಲ. AC ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು. AC ಕೋರ್ಟಲ್ಲಿ ಒಂದು ಆರ್ಗ್ಯುಮೆಂಟ್ ಆಗಿಲ್ಲ, ಏನಿಲ್ಲ. ಸರಿಯಾಗಿ ದಾಖಲೆಗಳಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದ ದಾಖಲೆಗಳೆಲ್ಲ ಮುಚ್ಚಿಟ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿ, ಸರಿಯಾಗಿ ದಾಖಲೆಗಳೇ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅವ್ರಿಗೆ ಮಂಜೂರು ಮಾಡಿ ಕೋಡಿ ಮಾಡಿಕೊಟ್ರು. ಬ್ಲಾಕ್ ಇಟ್ಟಿಗೆ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ ಅವರು. ಅದರಲ್ಲಿ ಫುಲ್ ಸೌಂಡ್ ಜಾಸ್ತಿ ಮನೆಗಳಲ್ಲೆಲ್ಲ. ಈಗ ಇನ್ಸ್ಪೆಕ್ಷನ್ ಬಂದರೆ ಅವ್ರು ಏನು ಅದನ್ನು ತೋರಿಸ್ತಾನೆ ಇಲ್ಲ. ಮಿಷಿನ್ಗಳು ಒಂದು ಮಿಷಿನ್ ಆನ್ ಮಾಡಿದ್ರೆ ಒಂದು ಮಿಷಿನ್ ಆಫ್ ಮಾಡ್ತಾರೆ. ಕೇಳಿದ್ರೆ ಅಷ್ಟೇ ಓಡ್ತಾ ಇರೋದು ಅಂತ ಹೇಳ್ತಾರೆ. ರಾತ್ರಿ ಎಲ್ಲ ಸೌಂಡ್, ನಿದ್ದೆ ಬರಲ್ಲ ಮನೆಗಳಲ್ಲಿ. ರೋಡ್ಗಳಲ್ಲಿ ಮನೆಗಳೆಲ್ಲ ಶೇಕ್ ಆಗ್ತದೆ ಗಾಡಿಗಳು ಬಂದರೆ. ಮನೆ ಒಂದು ಗಾಡಿ ಅಲ್ಲಿ ಪಂಚರ್ ಆಗಿರೋದಕ್ಕೆ ಮನೆ ಸೀಟ್ ಎಲ್ಲ ಒಡೆದೋಗಿದೆ. ಇವ್ರ ಮನೆನೇ ಸೀಟು, ನಾಗರಾಜ್ ಅಂತ ಇವರು, ಅವ್ರ ಮನೆ ಸೀಟೇ ಒಡೆದೋಗಿದೆ. ಕೇಳಿದ್ದಕ್ಕೆ ಅವರು ಸೀಟ್ ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ 1,000ನ 2,000 ದುಡ್ಡು ಕೊಟ್ಟು ಇದು ಮಾಡಿದ್ದಾರೆ. ಅಲ್ಲಿ ಇವ್ರ ತಂಗಿ ಇವರು ಪಕ್ಕದಲ್ಲಿ ಲಕ್ಷ್ಮಮ್ಮ ಅಂತ, ಅವ್ರ ಮನೆ ಪಕ್ಕದಲ್ಲಿ ದಾರಿ ಬರುತ್ತೆ.
ಮೂರು ಜಾಗದಾಗ ಹೋಗ್ಬೇಕು.
ಫುಲ್ಲು ಈ ಹಳ್ಳಿಗಳ ರೋಡ್ ಯಾವತ್ತಿದ್ರೂ ಇದು ಮನೆ ಕೆರೆನಲ್ಲಿ ಮಣ್ಣು ತಗೊಂಡಿದ್ದಕ್ಕೆ ನಮ್ಮ ಶರತ್ ಬಚ್ಚೇಗೌಡರು ಅವ್ರು ಏನೋ ಇನ್ಫ್ಲೂಯೆನ್ಸ್ ಮಾಡಿ ಅದನ್ನ ರೋಡ್ ನಿಲ್ಲಿಸ್ಬಿಟ್ಟಿದ್ರು. ಅದನ್ನು ಏನೋ ಯಾರೋ ಇದು ಮಾಡಿ ಅದನ್ನ ರೋಡ್ ಮಾಡಿಸ್ಕೊಂಡ್ವಿ. ಊರೆಲ್ಲ ಸೇರಿ ಕಷ್ಟಪಟ್ಟು ರೋಡ್ ಮಾಡಿಸ್ಕೊಂಡಿದ್ದೀವಿ. ಅದರಲ್ಲಿ 12 ವೀಲರ್ ಗಾಡಿಗಳು ಬರ್ತವೆ, ಶೇಕ್ ಆಗ್ತವೆ, ಊರೆಲ್ಲ ಶೇಕ್ ಆಗ್ತವೆ ಗಾಡಿಗಳು ಬಂದರೆ.
50 ಟನ್ 60 ಟನ್ ಬರುತ್ತೆ ಸರ್ ಗಾಡಿನ.
ರೈತರಿಗೆಲ್ಲ ತೋಟಗಳಿಗೆಲ್ಲ ಡಸ್ಟ್ ಬರುತ್ತೆ, ಮನೆಗಳಲ್ಲಿ ಡಸ್ಟು. ಈ ಮನೆಗಳಲ್ಲಿ ಸುಮಾರು ಜನಗಳು ಕಾಯಿಲೆಗಳು, ಹಾಸ್ಪಿಟ್ಲ್ಗಳಿಗೆ ಹೋಗೋದು ಬರೋದು ಹಿಂಗೆ ಮಾಡ್ಕೊಂಡು. ಅವ್ರು ಏನು ಕೇಳಿದ್ರೇನೋ ಅವ್ರ ಕಿವಿಗೆ ಹಾಕೊಳಲ್ಲ. ಅವ್ರು ಏನು ಜಾಸ್ತಿ ಗಲಾಟೆಗಳು ಮಾಡಿದ್ರೆ ರೌಡಿ ಶೀಟ್ಗಳು ಮಾಡಿಸ್ತೀರಿ ಅಂತೆಲ್ಲನೂ ಆವಾಗ ನಮಗೆಲ್ಲನೂ ಬೆದರಿಕೆ ಹಾಕಿದ್ರು, ಮುತ್ತಿಗೆ ಹಾಕಿದ್ರು. ಅವರೆಲ್ಲನೂ ತುಂಬ ಕೆಲಸ ಕೊಟ್ಟಿದ್ದಾರೆ ಅವ್ರು. ಆದ್ರೂ ಅವ್ರನ್ನೇನು ಮಾಡ್ಕೊಳಕ್ ಆಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಸರ್ಕಾರನೂ ಏನು ಮಾಡಿಲ್ಲ ಅವ್ರನ್ನ. ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, ಪಂಚಾಯತಿನಲ್ಲಿ ಕೊಟ್ಟಿದ್ದೀವಿ. ಸ್ಟೇಷನಲ್ಲಿ ಗಲಾಟೆಗಳೆಲ್ಲ ಕಂಪ್ಲೇಂಟ್ ಎಲ್ಲ ಈಗಲೂ ಒಂದು 25 ಜನದ ಮೇಲೆ ಕೇಸು ಬುಕ್ ಮಾಡಿದ್ದಾನೆ, ಆತನೇ ಬುಕ್ ಮಾಡಿದ್ದಾನೆ ಕೇಸು ನಮ್ಮೂರವ್ರ ಮೇಲೆ.
25 ಜನನು ಹೋಗಿ ಬಂದಿದ್ದೀವಿ ನಾವು.
ಹೋಗಿ ಬಂದಿದ್ದಾರೆ, ಅದು ಹಂಗೆ ಪೆಂಡಿಂಗ್ ಇದೆ, ಅದು ಇನ್ನೂ ಕೇಸ್ ನಡೀತಾ ಇದೆ. ನಮ್ಮ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಅದು ಅವ್ರು ಬಂದು ಏನು ಫೋರ್ಸ್ ಮಾಡ್ತಾ ಇಲ್ಲ, ಅವ್ರ ಲಾಯರ್ ಇಟ್ಕೊಂಡವ್ರೆ, ಇವ್ರು ನಮ್ಮೂರವ್ರು ಇನ್ನೂ ಲಾಯರ್ನು ಇಟ್ಕೊಂಡಿಲ್ಲ, ಏನೂ ಇಲ್ಲ. ಅದು ಕೇಸ್ ಹಂಗೆ ನಡೀತಾ ಇದೆ.
ಸರ್, ಆಕ್ಚುಲಿ ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ ಸರ್ ಇದು. ಆಕ್ಚುಲಿ ಇದೊಂದು
ಇದು ಒಂದು ಪಂಚಾಯತಿ ಪರ್ಮಿಷನ್ ಇಲ್ಲ, ಒಂದು ಗ್ರೀನ್ ಬೆಲ್ಟ್ ಇದು ಬಂದು
ಗ್ರೀನ್ ಬೆಲ್ಟ್ನ ಇವರು ಮಾಮೂಲಿ ಇದು ಮಾಡ್ತಾ ಇದ್ದಾರೆ ಸರ್. ಇದು ಭಾರಿ ಅನಾನುಕೂಲ ಮಾಡ್ತಾ ಇದ್ದಾರೆ, ದೌರ್ಜನ್ಯಗಳು ಜಾಸ್ತಿ ತುಂಬಾನೇ ಮಾಡ್ತಾರೆ ಇವರು. ಇದು ಆಕ್ಚುಲಿ ಬಂದ್ಬಿಟ್ಟು ಒಂದು ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿಲ್ಲ. ಆಕ್ಚುಲಿ ಇದು KEB current ಕೊಡೋದಕ್ಕೆ ಕರೆಂಟೇ ಕೊಡಬಾರ್ದು ಇವ್ರದಕ್ಕೆ.
24 ಅವರ್ಸ್ ಕರೆಂಟ್ ತಗೊಂಡಿದ್ದಾರೆ.
ಫ್ಯಾಕ್ಟ್ರಿಗೆ 24 ಅವರ್ ಕರೆಂಟ್ ತಗೊಂಡಿದ್ದಾನೆ.
ಅವ್ರ ಮನೆ ಮೇಲೆ ಲೈನ್ ಎಳ್ಕೊಂಬಂದು.
ಅವ್ರೆಲ್ಲರಿಗೂ ದುಡ್ಡು ಹಾಕೊಂಡು, ಎಲ್ರಿಗೂ ದುಡ್ಡು ಹಾಕೊಂಡು, ಎಲ್ಲಾರ್ಗು ಇದು ಮಾಡ್ಕೊಂಡು ಏನೋ ಅವ್ರು ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಯಾರಿಗೂ ಅನಾನುಕೂಲ ಇಲ್ಲ. 10 ಗಂಟೆ ಮೇಲೆ 10 ವೀಲು 12 ವೀಲು ಲಾರಿ ಬರುತ್ತೆ ಸರ್.
ಬೆಳಗ್ಗೆ ಗಂಟೆ ಬರುತ್ತೆ ಸರ್, 6 ಗಂಟೆಯಿಂದ ಬರೋದು, 24 ಅವರ್ಸ್ ಬರ್ತಾನೆ ಇರುತ್ತೆ.
ಅದು ತುಂಬ ತುಂಬ್ಕೊಂಬರ್ತಾರೆ. ಆ ಗಾಡಿ ಬಂತು ಅಂತ ಹೇಳಿದ್ರೆ ಹಳ್ಳ ದಿನ್ನೆಗಳು
ಮನೇಲಿ
ಅನ್ಲೋಡ್ ಆದ ತಕ್ಷಣ ಗುಬಿಲ್ ಅಂತ ಸೌಂಡ್ ಬರುತ್ತೆ, ಒಳ್ಳೆ ಬಾಂಬ್ ಹಾಕಿದ ತರ ಸೌಂಡ್ ಬರುತ್ತೆ.
ಗುಬಿಲ್ ಅಂತ ಬರ್ತೈತೆ. ಅಲ್ಲಿ ಟರ್ನ್ ಮಾಡಿದ್ರೆ ಪಕ್ಕ ಪಕ್ಕದ ಮನೆಯಲ್ಲೆಲ್ಲ ಶೇಕ್ ಆಗ್ತೈತೆ. ಇದನ್ನ ಯಾರಿಗಾನ ಹೇಳಿದ್ರೆ ನಾವು ಇದು ಕಟ್ತೀರಿ, ಟ್ಯಾಕ್ಸ್ ಕಟ್ತೀರಿ, ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದಾರೆ. ಊರ್ ಪರ್ಮಿಷನ್ ಇಲ್ಲ.
ಪರ್ಮಿಷನ್ ಎಲ್ಲ ಇರಲ್ಲ ಕಾರ್ಖಾನೆ.
ಮಾಡ್ತಾ ಇರೋದು ಇಲ್ಲಿಗಲ್ ಬಿಸ್ನೆಸ್ ಇವರು. ಲೀಗಲ್ ಅಂತ ಯಾವುದು ಮಾಡ್ತಾ ಇಲ್ಲ. ತುಂಬಾ ಅನಾನುಕೂಲ ಮಾಡ್ತಾ ಇದ್ದಾರೆ. ಪಂಚಾಯತಿಯಲ್ಲಿ ಕೇಳಿದ್ರೆ ನಮ್ಮ ಹತ್ರ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅವ್ರು ಯಾರು ಸೂಕ್ತವಾದ ಯಾವುದು ಡಾಕ್ಯುಮೆಂಟ್ಸ್ ಏನು ಕೊಡ್ತಾ ಇಲ್ಲ ಸರ್.
ಕ್ರಮನ ತಗೊಂಡು.
ಕ್ರಮನೂ ಇದು ಕೈಗೊಡ್ತಾ ಇಲ್ಲ. ತುಂಬಾ ಈ ಟೈಮಲ್ಲಿ ಬಿಟ್ಬಿಡ್ರಿ, ಬೇಸಿಗೆ ಬಂತು ಅಂತ ಹೇಳಿದ್ರೆ ಹೆವಿ ಡಸ್ಟ್ ಬರುತ್ತೆ. ಡಸ್ಟ್ ಬರುತ್ತೆ ಅಂತ ಹೇಳಿದ್ರೆ ಸುಮಾರು ಜನ ನಮ್ಮೂರಲ್ಲೇ ಅದ್ರಗೋಸ್ಕರನೇ ಕಾಯಿಲೆ, ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲು ತುಂಬಾನೇ ಅನಾನುಕೂಲ ಆಗ್ತೈತೆ. ಯಾರೂ ಕೇಳೋರು ಹೇಳೋರು ಕೇಳೋರು ಯಾರು ಇಲ್ಲ ಸರ್. ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.